ಶಿವಮೊಗ್ಗದ ಅಲ್ಲಮಪ್ರಭು ಮೈದಾನದಲ್ಲಿ ಮಲೆನಾಡ ಕರಕುಶಲ ಉತ್ಸವ ಹಾಗೆ ಪುಷ್ಪ ಪ್ರದರ್ಶನ ನಡೀತಾ ಇದೆ. ಮಲೆನಾಡ ಕರಕುಶಲ ಉತ್ಸವ ಇಲ್ಲಿ ನೀವು ನೋಡಬಹುದು. ಮಲೆನಾಡಿನಲ್ಲಿ ಉತ್ಪಾದಿಸುವಂತಹ ತುಂಬ ಯುನೀಕ್ ಆಗಿರುವಂತಹ ವಸ್ತುಗಳಿಗೆ ಇಲ್ಲಿ ಪ್ರದರ್ಶನ ಹಾಗೆ ಮಾರಾಟಕ್ಕೆ ಹೆಚ್ಚಿನ ಮಾನ್ಯತೆಯನ್ನು ನೀಡಲಾಗಿದೆ. ಹಾಗೆ ಈ ಒಂದು ಪುಷ್ಪ ಪ್ರದರ್ಶನದಲ್ಲಿ ಆಗಿರ್ಬೋದು, ಕರಕುಶಲ ಉತ್ಸವದಲ್ಲಾಗಿರಬಹುದು, ನಾವು ಯುನೀಕ್ ಆಗಿ ನೋಡಿದಂತಹ ಐಟಮ್ಸ್ ಅಂತ ಅಂದರೆ ಮಣ್ಣಿನಿಂದ ತಯಾರಿಸಿದಂತಹ ಆಭರಣಗಳು ಹಾಗೆ ಒಂದಿಷ್ಟು ವಸ್ತುಗಳು. ಆ ವಸ್ತುಗಳನ್ನು ತಯಾರಿಸುವಂತಹ ರಾಜೇಶ್ವರಿ ಕೊಡಗೋರು ನಮ್ಮ ಜೊತೆ ಇದ್ದಾರೆ, ಅವರನ್ನು ಮಾತಾಡಿಸ್ತಾ ಹೋಗೋಣ. ರಾಜೇಶ್ವರಿ ಕೊಡಗೋರು ಕೇವಲ ಈ ರೀತಿ ಕ್ರಿಯೇಟಿವ್ ಥಿಂಗ್ಸ್ ಮಾತ್ರ ಅಲ್ಲ, ರಂಗಭೂಮಿ ಕಲಾವಿದರು ಕೂಡ ಹೌದು. ಯಾವಾಗಲೂ ತಮ್ಮನ್ನು ತಾವು ಒಂದಲ್ಲ ಒಂದು ಕೆಲಸದಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಮೇಡಮ್ ನಮಸ್ತೆ. ಈ ಬಾರಿಯ ಉತ್ಸವದಲ್ಲಿ ನೀವು ಮಣ್ಣಿನ ಆಭರಣಗಳನ್ನು ಪ್ರದರ್ಶನ ಮಾಡಿದ್ದೀರಾ, ಮಾರಾಟಕ್ಕೆ ಇಟ್ಟಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ?
ನಮಸ್ತೆ, ಖುಷಿಯಾಗಿದೆ. ಈ ಸಂದರ್ಭಕ್ಕೆ ನಾನು ಸಾಕ್ಷಿಯಾಗಿದ್ದೀನಿ ಅನ್ನೋದೊಂದು ದೊಡ್ಡ ಖುಷಿ. ಇದಕ್ಕೆ thanks ಹೇಳಬೇಕು ಅಂದರೆ ನಮ್ಮ ಜಿಲ್ಲಾ ಪಂಚಾಯತು ಹೇಮಂತ್ ಸಾರು ಹಾಗೆ ಸಿಬ್ಬಂದಿ ವರ್ಗ, ನಮ್ಮ ತಾಲೂಕ್ ಪಂಚಾಯತ್ ಸಾಗರ ತಾಲೂಕ್ ಪಂಚಾಯತಿಯವರು ನಮಗೆ ಈ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸುಮಾರು 18 ವರ್ಷದಿಂದ ನಾನು ಈ ಕೆಲಸ ಮಾಡ್ತಾಯಿದ್ದೇನೆ.
ಈ ಮಣ್ಣಿನಿಂದ ಈಗ ಆಭರಣ ಅಂತ ಅಂದ ತಕ್ಷಣ ಬಂಗಾರದಲ್ಲಿ, ಬೆಳ್ಳಿಯಲ್ಲಿ ಅಥವಾ ಆರ್ಟಿಫಿಷಿಯಲ್ ಆಗಿ ನಾವು ನೋಡಿದ್ದೀವಿ. ಬಟ್ ಮಣ್ಣಿನ ಆಭರಣಗಳು, ಈ ಥರ ಮಣ್ಣಿನಿಂದ ಆಭರಣಗಳನ್ನು ತಯಾರಿಸಬಹುದು, ಅದಕ್ಕೆ ಒಂದು ಯುನೀಕ್ ಆಗಿರುವಂಥ ಡಿಸೈನ್ಸ್ನ ಕೊಡ್ಬೋದು ಅಂತ ನಿಮಗೆ ಅನಿಸಿದ್ದು ಹೇಗೆ? ಯಾವಾಗಿಂದ ಈ ಕೆಲಸವನ್ನು ಪ್ರಾರಂಭ ಮಾಡಿದ್ರಿ?
ಹವ್ಯಾಸಕ್ಕೆ ಅಂತ ಶುರು ಮಾಡಿದ್ದಿದ್ದು. ನಾನು ಇದು ವ್ಯಾಪಾರ ದೃಷ್ಟಿಯಿಂದ ಮಾಡಿದ್ದಲ್ಲ. ಅದು ಹಾಗೆ ಒಂದಷ್ಟು ಜನ ಫ್ರೆಂಡ್ಸ್ ಎಲ್ಲ ಇಷ್ಟಪಟ್ಟು ತೊಗೊಳ್ತಾಯಿದ್ರು. ಹಾಗಾಗಿ ನಾನು ಅದನ್ನು ವ್ಯಾಪಾರ ಮಾಡ್ಬೋದು ಅಂತ ಸಜೆಷನ್ ಕೊಟ್ಟರು, ಹಾಗೆ ಶುರು ಮಾಡಿದೆ. ಇದು ಬೇರೆ ವಸ್ತುಗಳಿಗಿಂತ, ನಮ್ಮ ಈ ಮೆಟಲ್ ವಸ್ತುಗಳಿಗಿಂತ ಮಣ್ಣಿನ ವಸ್ತುಗಳು ಇದು ಈಕೋ ಫ್ರೆಂಡ್ಲಿ ಆಗಿರುತ್ತೆ. ಯಾವುದೇ ಹಾನಿ ಇಲ್ಲ, ಪರಿಸರಕ್ಕೆ ಯಾವುದೇ ಹಾನಿ ಇಲ್ಲದೆ ಇರೋದ್ರಿಂದ ನಮ್ಮ ಸೌಂದರ್ಯಕ್ಕಾಗಿ ಮತ್ತು ನಮ್ಮ ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದು ಈ ಒಂದು ಆಭರಣ.
ಒಂದು ಇಯರಿಂಗ್ ಆಗಿರ್ಬೋದು, ಒಂದು ಸರ ಆಗಿರ್ಬೋದು, ತಯಾರು ಮಾಡಲಿಕ್ಕೆ ಮಿನಿಮಮ್ ಟೈಮ್ ಎಷ್ಟು ಬೇಕಾಗತ್ತೆ, ಮ್ಯಾಕ್ಸಿಮಮ್ ಟೈಮ್ ಅಂದರೆ ಎಷ್ಟು ಬೇಕಾಗತ್ತೆ?
ಸುಮಾರು ಪ್ರೋಸೆಸ್ ವೈಸು 4 ದಿನ ಬೇಕಾಗುತ್ತೆ. ಮಿನಿಮಮ್ ಅಂತಂದರೆ ಒಂದು ದಿನಕ್ಕೆ 4 ಸರ ಮಾಡ್ಬೋದು. ಪ್ರೋಸೆಸ್ ವೈಸು 4 ದಿನ ಬೇಕಾಗುತ್ತೆ ಒಂದು ಸರ ತಯಾರಾಗಲಿಕ್ಕೆ.
ಓಕೆ, ಇಲ್ಲಿ ಬಂದಿರುವಂಥ ಪಬ್ಲಿಕ್ ರೆಸ್ಪಾನ್ಸ್ ಹೇಗಿದೆ? ಪರ್ಚೇಸ್ ಮಾಡ್ತಾ ಇದ್ದಾರಾ ಹೇಗೆ?
ತುಂಬ ಚೆನ್ನಾಗಿದೆ. ನಮಗೆ ಸುಮಾರು ಒಂದು 150 ಪೀಸು ನಾನು ತೊಗೊಂಡು ಬಂದಿದ್ದೆ ಸರ, ಮತ್ತು ಪಾಟ್ ಪೇಂಟಿಂಗು ಕೂಡ ಮಾಡ್ತಾಯಿದ್ದೇವೆ. ಅದು ಕೂಡ ಎಲ್ಲವೂ ಖಾಲಿ ಆಗ್ತಾ ಬಂದಿದೆ. ಇನ್ನು ನಾಳೆಗೆ ಸ್ಟಾಕ್ ಇದೆಯಾ ಇಲ್ಲ ಅಂತ ಯೋಚನೆ ಆಗ್ತಿದೆ, ಎಲ್ಲ ಖಾಲಿಯಾಗಿದೆ. ಹಾಗೆ ಮಧು ಬಂಗಾರಪ್ಪ ಸರೂ ಪರ್ಚೇಸ್ ಮಾಡಿದ್ದಾರೆ, ಸುಮಾರಷ್ಟು ಪರ್ಚೇಸ್ ಮಾಡಿದ್ರು ಅವ್ರ ಕಡೆಯಿಂದನೂ. ಮತ್ತು CEO ಸರನ್ನು ಅವರೂ ಎಲ್ಲ ಅವ್ರ ಸಿಬ್ಬಂದಿ ವರ್ಗ ಎಲ್ಲ ಪರ್ಚೇಸ್ ಮಾಡಿದ್ದಾರೆ. ಮತ್ತು ತುಂಬ ಸಾರ್ವಜನಿಕರು ಕೂಡ ತುಂಬ ಇಷ್ಟಪಟ್ಟು ತೊಗೋತಾ ಇದ್ದಾರೆ, ಯುನೀಕ್ ಆಗಿದೆ ಅಂತ ಅಂದ್ಬಿಟ್ಟು. ನಮ್ಮ ಒಂದು ವಿನ್ಯಾಸ ಪೇಂಟಿಂಗು ನಮ್ಮದು ಸ್ಪೆಷಲ್ ಇದು. ಅಚ್ಚಲ್ಲಿ ತುಂಬ ಕಡಿಮೆ ಮಾಡ್ತೀವಿ, ಪೇಂಟಿಂಗಲ್ಲಿ ಜಾಸ್ತಿ ವರ್ಕ್ ಮಾಡ್ತೇವೆ. ಅದರ ಮೇಲೆ ಪೇಂಟಿಂಗ್ ವರ್ಕ್ ಜಾಸ್ತಿ ಇರುತ್ತೆ. ಹಾಂ.
ಸೊ ಕೇಳಿದ್ರಲ್ಲ, ಈ ರೀತಿ ಕರಕುಶಲ ವಸ್ತುಗೆ ಮಹತ್ವವನ್ನು ನೀಡಲಾಗಿದೆ ಅಂತ ಹೇಳಿ ಹೇಳಿದೆ. ಮಣ್ಣಿನಿಂದ ಸರ ಆಗಿರಬಹುದು, ಇಯರಿಂಗ್ ಆಗಿರಬಹುದು, ಅದರ ಜೊತೆಗೆ ಪಾಟ್ಗಳ ಪೇಂಟಿಂಗ್ ಆಗಿರ್ಬೋದು, ತುಂಬ ಯುನೀಕ್ ಆಗಿದೆ. ಸೊ ರಾಜೇಶ್ವರಿ ಕೊಡಗು ಅವ್ರನ್ನ ಮಾತಾಡಿಸಿದ್ವಿ, ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸಾವನ್ ಜೊತೆ ನಂದಿನಿ ಸಾಗರ, Kannada Medium 24×7.